ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ನಡುವೆ ನಾನು ರೆಗ್ಯುಲರಾಗಿ ವೀಡಿಯೋ ಹಾಕೋದಕ್ಕೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂತ ನಾನು ಮುಂದೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿನೂ ಸಹ ತಿಳಿಸ್ತೀನಿ. ಹೀರೆಕಾಯಿ ಸ್ವಲ್ಪ ಕೆಲವು ಹೀರೆಕಾಯಿಗಳು ಚೆನ್ನಾಗೂ ಬಂದಿದ್ದಾವೆ, ಕೆಲವೆಲ್ಲ ಈ ಥರ ಎಲ್ಲ ಹಾಳಾಗಿದೆ. ಯಾಕೆ ಈ ಥರ ಹಾಳಾಗುತ್ತೆ ಅಂದರೆ ಮಳೆ ನೀರೆಲ್ಲ ಜಾಸ್ತಿ ಬಿದ್ದು ಗಿಡಕ್ಕೆ ನೀರು ಜಾಸ್ತಿ ಆದಾಗನೂ ಸಹ ಈ ಥರ ಆಗುತ್ತೆ. ಮತ್ತು ಇದು ಒಂಥರ ಕಣ್ಣಸರೆ ಆದಂಗೂ ಸಹ ಆಗುತ್ತೆ. ಮತ್ತು ಇದು ಅಂಟು ಮುಂಟು ಆದವರು ಆ ಥರ ಎಲ್ಲ ಗಿಡಗಳನ್ನ ಮುಟ್ಟಿದ್ರೂ ಸಹ ಈ ಥರ ಆಗುತ್ತೆ. ಯಾರು ಬಂದು ಮುಟ್ಟಿದ್ರು ಅಂತಲೇ ಗೊತ್ತಿಲ್ಲ. ನಮ್ಮ ಗಾರ್ಡನಲ್ಲಿ ಈ ಥರ ಎಲ್ಲ ಆಗ್ಬಿಟ್ಟಿದೆ ನೋಡಿ. ಅಂದರೆ ಕೆಲವೊಂದು ಹೀರೆಕಾಯಿಗಳು ಚೆನ್ನಾಗೂ ಬಿಟ್ಟಿದ್ದಾವೆ, ಕೆಲವೊಂದು ಈ ಥರ ಎಲ್ಲ ಹಾಳಾಗ್ಬಿಟ್ಟಿದೆ. ಅದೆಲ್ಲ ಸ್ವಲ್ಪ ಒಣಗೋದಂಗಾಗಿರೋದನ್ನೆಲ್ಲ ತೆಗೆದಾಕಬೇಕು. ಮತ್ತು ಹೀರೆಕಾಯಿನೂ ಸಹ ತುಂಬ ಚೆನ್ನಾಗೆಲ್ಲ ಬಿಟ್ಟಿದೆ ನೋಡಿ, ಎಷ್ಟೊಂದು ಕಾಯೆಲ್ಲ ಬಿಟ್ಟಿದೆ. ಅದರಲ್ಲೂ ಒಣಗೋಗಿರೋದೆಲ್ಲನೂ ಇದ್ದಿದ್ರೆ ಇನ್ನೂ ಜಾಸ್ತಿ ಕಾಯೆಲ್ಲನೂ ಸಿಗ್ತಾಯಿತ್ತು. ಇವತ್ತು ಸ್ವಲ್ಪ ಬಂದಿರೋ ಕಾಯೆಲ್ಲನೂ ಸಹ ಹಾರ್ವೆಸ್ಟ್ ಮಾಡ್ತೀನಿ. ಮತ್ತು ಇನ್ನು ಪೂಜೆಗೆ ಅಂತ ಬೆಳಗ್ಗೆನೇ ಹೂವೆಲ್ಲನೂ ಸಹ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಅಂದರೆ ಈ ವಿಡಿಯೋದಲ್ಲಿ ನಾನು ಫಸ್ಟಿಗೆ ಬೆಳಗಿಂದು ನಾನು ಬಂದು ಹೂವೆಲ್ಲನೂ ಹಾರ್ವೆಸ್ಟ್ ಮಾಡೋದು, ತರಕಾರಿ ಹಾರ್ವೆಸ್ಟ್ ಮಾಡೋದು ಇದನ್ನೆಲ್ಲ ತೋರಿಸ್ತೀನಿ. ಆಮೇಲೆ ನಾನು ಮಧ್ಯಾಹ್ನ ಮೇಲೆ ಸ್ವಲ್ಪ ಗಾರ್ಡನ್ ಕೆಲಸ ಎಲ್ಲನೂ ಮಾಡೋದು. ಯಾಕೆಂದರೆ ಬೆಳಗ್ಗೆನೇ ಗಾರ್ಡನ್ ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ನಾನು ಬೆಳಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ, ಜಾನಿಗೆ ಊಟ ಹಾಕಿ, ನಾನು ತಿಂಡಿ ತಿಂದು ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ನಾನು ಗಾರ್ಡನಿಗೆ ಬರೋ ಅಂಥದ್ದು. ಇದು ನೋಡಿ ಫಸ್ಟು ಹೂ ಬಿಟ್ಟಿರೋ ಅಂಥದ್ದು. ಈ ಕಲರ್ ದಾಸವಾಳ ಹೋಯ್ತೇನೋ ಗಿಡ ಅಂದ್ಕೊಂಡೆ, ನೋಡಿ ಬಂದಿದೆ ಚೆನ್ನಾಗೆ. ಸೇವಂತಿಗೆ ಹೂವು ನಾವು ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ನೋಡಿ ಈ ಥರ ಎಲ್ಲ ಒಣಗೋದಂಗೆ ಆಗಿರುತ್ತೆ. ಅದು ಒಣಗೋದಂಗೆ ಆಗಿರೋದನ್ನೆಲ್ಲ ಕಟ್ ಮಾಡಿ ತೆಗೆದಾಕ್ಬಿಟ್ಟು ಇನ್ನು ಚೆನ್ನ ಚೆನ್ನಾಗಿರೋದನ್ನೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ ನೋಡಿ. ಇಷ್ಟು ಇವತ್ತು ಇಷ್ಟು ಸೇವಂತಿಗೆ ಮತ್ತು ದಾಸವಾಳ, ಸ್ವಲ್ಪ ಹೀರೆಕಾಯಿ ಇಷ್ಟೆಲ್ಲ ಸಿಕ್ಕಿದೆ. ಇವತ್ತಂದರೆ ಸೇವಂತಿಗೆನೇ ಜಾಸ್ತಿ ಹಾರ್ವೆಸ್ಟ್ ಮಾಡಿದ್ದೀನಿ. ಯಾಕೆಂದರೆ ಅದೆಲ್ಲ ಸ್ವಲ್ಪ ಒಣಗೋದಂಗೆ ಆಗೋಗ್ತಿತ್ತು, ಹಾಗಾಗಿ ಜಾಸ್ತಿನೇ ಹಾರ್ವೆಸ್ಟ್ ಮಾಡಿದ್ದೀನಿ. ಸುಮ್ಮನೆ ಗಿಡದಲ್ಲಿ ಒಣಗೋಗೋ ಬದಲು ನಾವು ಪೂಜೆಗಾದ್ರೂ ಬಳಸ್ಬೋದಲ್ವಾ ಅಂದ್ಬಿಟ್ಟು ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಅದರಲ್ಲೂ ನಮ್ಮ ತಂಗಿ ಬೇರೆ ಬಂದಿಲ್ಲಲ್ಲ, ಹಾಗಾಗಿ ಅವಳಿಗೂ ಒಂದು ಸ್ವಲ್ಪ ಕೊಡೋಣ ಅಂತ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡಿದ್ದೀನಿ. ಇದು ಮಧ್ಯಾಹ್ನ ನಾನು ಗಾರ್ಡನಿಗೆ ಬಂದು ಕೆಲಸ ಮಾಡ್ತಾ ಇರೋದು ನೋಡಿ. ಇದು ಪನ್ನೀರ್ ಪತ್ರೆ ಗಿಡ, ಮಳೆ ನೀರು ಜಾಸ್ತಿಯಾಗಿ ಎಲ್ಲ ಅದು ಸತ್ತೋದಂಗಾಗಿತ್ತು. ನಾನು ಮಳೆ ನೀರು ಬೀಳದೆ ಇರೋಂತಹ ಜಾಗದಲ್ಲಿ ಎತ್ತಿಟ್ಟಿದ್ದೆ ನೋಡಿ. ಇವಾಗ ಅದು ಗಿಡ ಚೇತರಿಸ್ಕೊಂಡಿದೆ. ಅದರಲ್ಲಿರೋಂತಹ ಒಣಗಿರೋ ಎಲೆ ಎಲ್ಲನೂ ತೆಗೆದಾಕ್ಬಿಟ್ಟು ಸ್ವಲ್ಪ ಅದನ್ನೆಲ್ಲನೂ ಕಟ್ಟಿ ದಾರ ಹಾಕಿ ಕಟ್ಟಿ ಅದು ಮಣ್ಣನ್ನು ಸಹ ಲೂಸ್ ಮಾಡ್ತಾ ಇದ್ದೀನಿ ನೋಡಿ. ಬೇರು ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ ನೋಡಿ. ಇಷ್ಟೊಂದು ಬೇರಾಗೋ ತನಕನೂ ಬಿಡಬಾರ್ದು ನಾವು, ಅವಾಗವಾಗ ಮಣ್ಣೆಲ್ಲ ಲೂಸ್ ಮಾಡಬೇಕು ಅಂತ ವಿಡಿಯೋಗಳಲ್ಲೂ ಸಹ ಹೇಳಿರ್ತೀನಿ. ಯಾಕೆ ಈ ಥರ ಮಣ್ಣು ಲೂಸ್ ಮಾಡಬೇಕು ಅಂದರೆ ಗಿಡಗಳಿಗೆ ಅದು ಗಾಳಿ ಆಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾನಲ್ಲಿ ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ ಅಲ್ಲಿ ಅಲ್ಲೇ ಮಲ್ಕೊಂಡಿರ್ತಾನೆ, ನಾನು ಎಲ್ಲಿರ್ತೀನೋ ಅಲ್ಲಿ ಇರ್ತಾನೆ. ಇನ್ನು ಇದು ಡೇರೆ ಗಿಡ, ಇದು ಒಂದೇ ಒಂದು ಹೂ ಬಿಡ್ತು ಅಷ್ಟೇ, ಯಾಕೋ ಸರಿ ಹೂ ಬಿಟ್ಟಿಲ್ಲ.
ಹಾಗಾಗಿ ಇನ್ನೇನು ಸೀಸನ್ ಮುಗೀತು, ಇದು ಡೇರೆ ಹೂವಿನ ಗಿಡದ್ದು ಸೀಸನ್ ಎಲ್ಲ ಮುಗೀತು. ಹಾಗಾಗಿ ನಾನು ಅದೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಅದನ್ನು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಇಡ್ತು ಅಂದರೆ ಇನ್ನು ಮಳೆಗಾಲಕ್ಕೆ ಅದು ಇನ್ನು ನೆಕ್ಸ್ಟ್ ವರ್ಷಕ್ಕೇ ಅದು ನಮಗೆ ಗಿಡ ಎಲ್ಲ ಬಂದು ಹೂವೆಲ್ಲ ಬಿಡೋದು. ಹಂಗಾಗಿ ಅಲ್ಲಿವರೆಗೂ ನಾವು ಈ ಗೆಡ್ಡೆಗಳನ್ನ ಜೋಪಾನ ಮಾಡ್ಕೋಬೇಕು. ಇಲ್ಲ ನೀವು ಇದೇ ಥರ ಮಣ್ಣಲ್ಲಿನೂ ಸಹ ಬಿಡ್ಬೋದು, ಇಲ್ಲ ಅದು ಗೆಡ್ಡೆಗಳನ್ನ ತೆಗ್ದು ಸಪ್ರೇಟಾಗಿ ಕಲೆಕ್ಟ್ ಮಾಡಿನೂ ಸಹ ಇಡ್ಬೋದು. ನಾನು ಅದು ಮಣ್ಣಲ್ಲೇ ಬಿಟ್ಟಿದ್ದೀನಿ, ನೋಡೋಣ ಹಾಗೆ ಇರಲಿ ಅಂದ್ಬಿಟ್ಟು. ಇನ್ನು ಇದರಲ್ಲಿ ನಾನು ಫಸ್ಟ್ಗೆ ಅದು ಗಾರ್ಡನ್ ವೇಸ್ಟೆಲ್ಲನೂ ತುಂಬಿಸಿ ಇಟ್ಟಿದ್ದೆ. ನೋಡಿ ಇವಾಗ ಯಾವ ರೀತಿ ಅದು ಗೊಬ್ಬರ ಆಗಿದೆ. ಈಗ ಸಪ್ರೇಟಾಗಿ ನಾವು ಗೊಬ್ಬರ ಮಾಡ್ಕೋಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ಇದರಲ್ಲಿ ನಾನು ಹೀರೆಕಾಯಿ ಗಿಡ ಮತ್ತು ಚಪ್ರದ ಅವರೆಕಾಯಿ ಗಿಡ ಎಲ್ಲ ಹಾಕಿದ್ದೆ. ಅದು ಕಾಯೆಲ್ಲ ಮುಗೀತು. ಇನ್ನು ನಮಗೆ ಇದು ಗೊಬ್ಬರನೂ ರೆಡಿ ಆಯಿತು. ಈಗ ನಾನು ಈ ಗೊಬ್ಬರ ಎಲ್ಲ ಬೇರೆದಕ್ಕೆ ಕಲೆಕ್ಟ್ ಮಾಡಿ ಎತ್ತಿಟ್ಟು ಮತ್ತೆ ಇದಕ್ಕೆ ನಾನು ಗಾರ್ಡನ್ ವೇಸ್ಟ್ನ ತುಂಬಿಸಿ ಇಡ್ತೀನಿ. ಇದೇ ರೀತಿಯೇ ನಾನು ಗೊಬ್ಬರ ಎಲ್ಲ ರೆಡಿ ಮಾಡೋದು ಮತ್ತು ಗಿಡಗಳಿಗೂ ಗೊಬ್ಬರ ರೆಡಿ ಮಾಡಿ ಹಾಕೋದು ಇದೇ ರೀತಿಯೇ. ತುಂಬ ಜನ ಕೇಳಿದ್ದೀರಾ ನೀವು ಗಿಡಗಳಿಗೆ ಯಾವ ಗೊಬ್ಬರ ಹಾಕ್ತೀರಾ ಅಂತಲೂ ಸಹ ಹೇಳಿದ್ರಿ. ನೋಡಿ ನಾನು ಇದೇ ಥರನೇ ಗೊಬ್ಬರ ರೆಡಿ ಮಾಡಿ ಎಲೆ ಗೊಬ್ಬರನೇ ನಾನು ಜಾಸ್ತಿ ಗಿಡಗಳಿಗೆ ಹಾಕೋದು. ಹಂಗಾಗಿ ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ಹೂವೆಲ್ಲನೂ ಸಹ ಬರುತ್ತೆ. ನೋಡಿ ಮತ್ತೆ ನೀನು ನಾನಿವಾಗ ಅದೇ ಡ್ರಮ್ಗೆ ಆ ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ಇಡ್ತು ಅಂದರೆ ನಮ್ಗೆ ಅದು ಕೊಳ್ತು ಗೊಬ್ಬರನೂ ರೆಡಿಯಾಗುತ್ತೆ. ಅದ್ರ ಮೇಲೆ ಮತ್ತೆ ನಾವು ಏನಾದರೂ ತರಕಾರಿ ಬೀಜನೂ ಸಹ ಇಡ್ಬೋದು. ಬಕೆಟಲ್ಲಿ ನಾನು ನೀರು ತಂದು ಇಟ್ಕೊಂಡಿದ್ದೆ, ಕೈ ತೊಳ್ಕೊಳಕ್ಕೆ ಬೇಕಾಗುತ್ತೆ ಅಂತ. ಇವನು ಅಲ್ಲಿ ನಾನು ಯಾವ್ದು ಇಟ್ಟಿರ್ತೀನೋ ಅದೇ ಬೇಕು ಇವನಿಗೆ ಅಂತಲೇ ಅಲ್ಲಿ ಸಪ್ರೇಟಾಗಿ ನೀರು ಇಟ್ಟಿರ್ತೀನಿ, ಅದ್ರಲ್ಲಿ ಕುಡಿಯಲ್ಲ ಇವನು. ನಾನು ಅಲ್ಲಿ ಬಕೆಟಲ್ಲಿ ಇಟ್ಟಿರ್ತೀನಲ್ಲ ಅದೇ ಬೇಕು. ಇದೇ ಥರನೇ ಅವನು ಬರೀ ಕಿತಾಪತಿ ಮಾಡೋ ಅಂಥದ್ದೇ ಇವನು ಜಾನಿ ಕೆಲಸ. ನೋಡಿ ಅಲ್ಲಿ ನೀರು ಕುಡಿದ್ಬಿಟ್ಟು ಅಲ್ಲಿ ಹೋಗ್ತಿದ್ದಾನೆ. ಆಮೇಲೆ ಅಲ್ಲಿ ನೋಡಿ ನಮ್ಮ ತಂಗಿ ಕೂತಿರ್ತಾಳೆ, ಅವಳ ಹತ್ರನೂ ಹೋಗಿ ಇದೇ ಥರ ಕಿತಾಪತಿ ಮಾಡೋದು ಇವನು. ಇನ್ನೂ ಸ್ವಲ್ಪ ಇದು ಸೇವಂತಿಗೆ ಗಿಡ ಕಟಿಂಗೆಲ್ಲ ಇಟ್ಟಿದ್ನಲ್ಲ, ಅದನ್ನು ಸ್ವಲ್ಪ ಅದು ಹೂವೆಲ್ಲ ಒಣಗೋಗಿತ್ತಲ್ಲ ಅದನ್ನೇ ಎಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ಅದಕ್ಕೂ ಸ್ವಲ್ಪ ಇವತ್ತು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಇವಾಗ ಅದು ಎಲೆ ಗೊಬ್ಬರ ಇತ್ತಲ್ಲ ಅದನ್ನೇ ಒಂದೊಂದು ಇಡೀ ಹಾಕಿದ್ರೆ ಗಿಡಗಳೂ ಸಹ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದು ಕಟ್ ಮಾಡಿ ತೆಗಿತಾ ಇದ್ದೀನಿ, ಒಣಗೋಗಿರೋ ಹೂವು ಎಲೆ ಅದೆಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದು ತುಂಬಾ ರೇರ್ ಕಲರು ಸೇವಂತಿಗೆ, ಹಾಗಾಗಿ ಅದನ್ನು ಸ್ವಲ್ಪ ಉಳಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಅಂದರೆ ಅದಕ್ಕೆ ಸ್ವಲ್ಪ ಎಲ್ಲ ಗೊಬ್ಬರ ಎಲ್ಲ ಕೊಡ್ತಾ ಇದ್ದೀನಿ. ಯಾವುದೇ ಗಿಡಕ್ಕಾದರೂ ಅಷ್ಟೇ ನಾವು ಈ ಥರ ಎಲೆ ಗೊಬ್ಬರ ಏನಾದರೂ ಕೊಡ್ತಾ ಇತ್ತು ಅಂದರೆ ಚೆನ್ನಾಗಿ ಗಿಡಗಳು ಸಹ ಬರುತ್ತೆ. ನಿಮ್ಮ ಹತ್ರ ಎಲೆ ಗೊಬ್ಬರ ಇಲ್ಲ ಅಂತ ಅಂದ್ರೂ ನೀವು ಈ ಕಾಂಪೋಸ್ಟು ಅಥವಾ ಏನಾದ್ರೂ ಸಹ ಕೊಡ್ಬೋದು. ಕುರಿ ಗೊಬ್ಬರ ಇಲ್ಲ ಹಸುವಿನ ಗೊಬ್ಬರ ಯಾವುದಾದ್ರೂ ಸಹ ಕೊಡ್ಬೋದು. ಅಂದರೆ ನಿಮ್ಮ ಹತ್ರ ಯಾವ ಗೊಬ್ಬರ ಇರುತ್ತೆ ನೋಡಿ ಆ ಗೊಬ್ಬರನ ಸಹ ಕೊಡ್ಬೋದು. ಏಕೆಂದರೆ ಇದು ಚಿಕ್ಕ ಚಿಕ್ಕ ಗಿಡ ಆಗಿರೋದ್ರಿಂದ ಅಂದರೆ ಇದು ಸ್ವಲ್ಪ ಗೊಬ್ಬರ ಕೊಟ್ಟರೆ ಚೆನ್ನಾಗಿ ಗಿಡ ಎಲ್ಲ ಬರೋದು. ಹಂಗಾಗಿ ಇದಕ್ಕೆ ಸ್ವಲ್ಪ ನಾನು ಗೊಬ್ಬರನ ಕೊಡ್ತಾಯಿದ್ದೀನಿ. ಅಲ್ಲಿ ಪಕ್ಕದಲ್ಲಿ ಸಸಿ ಬಂದಿದೆಯೋ ಏನೋ ಅಂತ ನೋಡಿದೆ, ಅದು ಸಸಿ ಏನು ಬಂದಿಲ್ಲ, ಅದು ಬೇರೆ ಯಾವುದೋ ಗಿಡಗಳೆಲ್ಲ ಹುಟ್ಕೊಂಡಿತ್ತು. ಹಾಗಾಗಿ ಇದನ್ನು ನಾವು ಕಟಿಂಗ್ ಇಟ್ಟಾಗ ಸ್ವಲ್ಪ ಮಣ್ಣೆಲ್ಲ ಜಾಸ್ತಿ ಅದ್ಮಿ ಇಟ್ಟಿರ್ತೀವಲ್ಲ, ಹಂಗಾಗಿ ಅದೆಲ್ಲ ಸ್ವಲ್ಪ ತುಂಬ ಗಟ್ಟಿಯಾಗಿರುತ್ತೆ. ಅದನ್ನೆಲ್ಲ ಇವತ್ತು ನಾನು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ನೋಡಿ, ಆವಾಗಲೇ ನಾನು ಗೊಬ್ಬರ ಎತ್ತಿಟ್ನಲ್ಲ, ಗಾರ್ಡನ್ ವೇಸ್ಟು ಎಲ್ಲ ಕೊಳ್ತು ಗೊಬ್ಬರ ಆಗಿದೆ ಅಂತ, ಅದೇ ಗೊಬ್ಬರನೇ ಹಾಕ್ತಾಯಿದ್ದೀನಿ. ನಾನು ಹೆಚ್ಚಾಗಿ ಇದೇ ರೀತಿಯೇ ಗೊಬ್ಬರ ರೆಡಿ ಮಾಡಿಕೊಂಡು ಗಿಡಗಳಿಗೆ ಹಾಕೋದು. ಇವಾಗ ಇದಕ್ಕೆಲ್ಲನೂ ನಾನು ಒಂದೊಂದು ಸ್ವಲ್ಪ ಅಂದರೆ ಒಂದೊಂದು ಇಡಿಯಷ್ಟು ನಾನು ಆ ಎಲೆ ಗೊಬ್ಬರನ ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ಚಿತು ಅಂದರೆ ಅದು ಚೆನ್ನಾಗೇ ಗಿಡಕ್ಕೆ ಎನರ್ಜಿ ಸಿಕ್ಕಿದಂಗೆ ಆಗುತ್ತೆ. ಗಿಡಗಳಿಂದ ಅದರಲ್ಲಿ ಹೆಚ್ಚಾಗಿ ನಮಗೆ ಹೂವು ಸಹ ಬರುತ್ತೆ. ಹೊರಗಡೆಯಿಂದ ನಾನು ಯಾವುದೇ ರೀತಿ ಗೊಬ್ಬರಕ್ಕೆ ದುಡ್ಡೆಲ್ಲ ಕೊಟ್ಟು ಗೊಬ್ಬರ ಎಲ್ಲ ತೊಗೊಂಬರೋದಿಲ್ಲ, ಇದೇ ರೀತಿಯೇ ನಾನು ರೆಡಿ ಮಾಡ್ಕೊಳ್ಳೋದು. ಹಾಗೆ ವ್ಯೂವರ್ಸು ಕಮೆಂಟ್ ಮಾಡಿದರು, ಅಕ್ಕ ನೀವು ಯಾವ ಗೊಬ್ಬರ ಹಾಕ್ತೀರಾ ಗಿಡಗಳಿಗೆ ತಿಳಿಸಿ ಅಂತ. ನೋಡಿ, ನಾನು ಇದೇ ರೀತಿಯೇ ಗೊಬ್ಬರ ರೆಡಿ ಮಾಡಿ ಹಾಕೋದು. ಮತ್ತು ನಮ್ಮ ಗಿಡದಲ್ಲಿ ಎಷ್ಟೇ ಗಿಡ ಚೆನ್ನಾಗಿ ಬೆಳೆದ್ರೂ ಹೂವೆಲ್ಲ ಬರೋದಿಲ್ಲ ಅಂತಲೂ ಸಹ ಹೇಳಿದ್ದೀರಾ. ಅದು ಹೂವೇನು ಬರ್ತಿಲ್ಲ ಅಂದರೆ ನೀವು ಸ್ವಲ್ಪ ಮಣ್ಣೆಲ್ಲನೂ ಚೇಂಜ್ ಮಾಡಿ, ಮಣ್ಣು ಚೇಂಜ್ ಮಾಡಿಬಿಟ್ಟು ಮತ್ತು ಅದಕ್ಕೆ ಒಳ್ಳೆ ಗೊಬ್ಬರನೂ ಸಹ ಕೊಡಿ, ಖಂಡಿತ ಗಿಡದಲ್ಲಿ ಹೂವೆಲ್ಲ ಚೆನ್ನಾಗಿ ಬರುತ್ತೆ. ಯಾವುದೇ ಗಿಡಗಳಾದರೂ ಅಷ್ಟೇ, ನಾವು ಕೇರ್ ಮಾಡೋದ್ರ ಮೇಲೆ ಅವು ಡಿಪೆಂಡ್ ಆಗಿರುತ್ತೆ. ನಾವು ಹೆಚ್ಚು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಒಳ್ಳೆ ಫಲಿತಾಂಶವೂ ಸಹ ಸಿಗುತ್ತೆ. ಮತ್ತು ಹೆಚ್ಚಾಗಿ ಹೂವು ಇದೆಲ್ಲ ತರಕಾರಿ ಇಂಥವೆಲ್ಲನೂ ಸಹ ಸಿಗುತ್ತೆ. ಈ ರೀತಿ ಗೊಬ್ಬರ ಎಲ್ಲ ರೆಡಿ ಮಾಡಿ ಕೊಟ್ಟರೆ ಗಿಡ ಫಸ್ಟ್ಗೆ ನಾನು ಈ ಚೀಲಗಳಿಗೆ ಮತ್ತು ಪಾಟ್ಗಳಿಗೆಲ್ಲ ನಾನು ಗಾರ್ಡನ್ ವೇಸ್ಟ್ನ ತುಂಬಿಸಿಟ್ಟಿದ್ದೆ. ಇದು ಫುಲ್ ಆಗಿತ್ತು ನೋಡಿ, ಅದು ಕೊಳ್ತು ಎಷ್ಟು ಎಲ್ಲ ಕೆಳಗಡೆ ಹೋಗಿದೆ. ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಕೈನಲ್ಲಿ ಅದು ಕೆಳಗಡೆ ಹೋಗುತ್ತೆ. ಅದು ಚೆನ್ನಾಗೆಲ್ಲ ಕೊಳ್ತಿದೆಯಲ್ಲ, ಹಂಗಾಗಿ ನಾವು ಪ್ರೆಸ್ ಮಾಡಿದಾಗ ಅದು ಕೆಳಗಡೆ ಹೋಗಿರುತ್ತೆ. ಮತ್ತು ನಾನು ಇವಾಗ ಅದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಮಣ್ಣೆಲ್ಲ ಹಾಕಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ತರಕಾರಿ ಬೀಜ ಎಲ್ಲ ಇಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಅಷ್ಟೇ, ಈ ಪಾಟಲ್ಲೂ ಅಷ್ಟೇ ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿ ಇಟ್ಟಿದ್ದೆ. ನೋಡಿ, ಹಿಂಗೆ ಅದುಮ್ತಾ ಇದ್ದರೆ ನೋಡಿ ಯಾವ ರೀತಿ ಒಳಗಡೆ ಹೋಗುತ್ತೆ ಅದು. ನೋಡಿ, ಅಲ್ಲಿ ಮುಕ್ಕಾಲು ಭಾಗ ಇತ್ತು, ಇವಾಗ ಒಂದಷ್ಟು ಕಾಲು ಭಾಗ ಎಲ್ಲ ಕೆಳಗಡೆನೆ ಹೋಗಿದೆ. ಈ ಥರ ಎಲ್ಲ ಮಾಡಿಕೊಂಡು ನಾವು ಗಿಡಗಳನ್ನ ಸಹ ಈಸಿಯಾಗಿಯೂ ಸಹ ಗಿಡಗಳನ್ನ ಬೆಳೆಸ್ಕೋಬಹುದು. ಈ ಥರ ನಾವು ಗಾರ್ಡನ್ ವೇಸ್ಟ್ನ ತುಂಬಿಸ್ಬಿಟ್ಟು ರೀಪಾಟ್ ಮಾಡಬೇಕಾದ್ರೂ ಅಷ್ಟೇ, ತುಂಬಿಸ್ಬಿಟ್ಟು ರೀಪಾಟ್ ಮಾಡಿದಾಗ ಅದು ಪಾಟು ವೆಯ್ಟ್ ಇರೋದಿಲ್ಲ, ಆ ಮಣ್ಣು ಸೇವ್ ಆಗುತ್ತೆ, ನಮಗೆ ಗೊಬ್ಬರನೂ ಸಹ ರೆಡಿ ಆಗುತ್ತೆ. ಇನ್ನು ಇದು ಈ ಸೇವಂತಿಗೆ ನೋಡಿ, ಇದು ಪರ್ಪಲ್ಲು, ಹಾಗಾಗಿ ಅದರಲ್ಲೂ ಸ್ವಲ್ಪ ಪಕ್ಕದಲ್ಲಿ ಸಸಿಗಳೆಲ್ಲ ಚೆನ್ನಾಗಿ ಬಂದಿದೆ. ಅದಕ್ಕೂ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಅದಕ್ಕೆ ಒಂದು ಇಡೀ ಗೊಬ್ಬರ ಕೊಟ್ಬಿಟ್ಟು ಒಂದು ದಾರ ಎಲ್ಲನೂ ಹಾಕಿ ಅದನ್ನು ಸಹ ಕಟ್ಟುತ್ತಾ ಇದ್ದೀನಿ. ಏಕೆಂದರೆ ಅದು ಫುಲ್ಲು ಹರಡ್ಕೊಂಡ್ಬಿಟ್ಟಿದೆ, ಅದು ಗಾಳಿಯೆಲ್ಲ ಬೀಸಿದಾಗ ಮತ್ತು ಅದೆಲ್ಲ ಮುರಿದೋಗ್ಬಾರ್ದಲ್ಲ ಅನ್ನೋದಕ್ಕೋಸ್ಕರ ನೋಡಿ ಈ ಥರ ಒಂದು ಕೋಲ್ ಸಪೋರ್ಟ್ ಕೊಟ್ಬಿಟ್ಟು ನಾನು ಅದನ್ನು ಕಟ್ಟುತ್ತಾ ಇದ್ದೀನಿ. ಈ ಪರ್ಪಲ್ ಗಿಡನೂ ಸೇವಂತಿಗೆ ಗಿಡನೂ ಜಾಸ್ತಿ ಮಾಡ್ಕೋಬೇಕು, ಹಾಗಾಗಿ ಅದು ಕಟಿಂಗ್ ಎಲ್ಲ ಜಾಸ್ತಿನೂ ಸಹ ಇಟ್ಟಿದ್ದೀನಿ. ಇನ್ನು ಇದು ಮರ್ಗ ಗಿಡ, ಇದನ್ನು ನಾನು ಒಂದೇ ಒಂದು ಕಡ್ಡಿ ಇಟ್ಟಿದ್ದೆ. ಅಂದರೆ ಇದು ನನಗೆ ಪ್ರಮೀಳಾ ಅನ್ನೋರು ತಂದುಕೊಟ್ಟಿದ್ದು ವ್ಯೂವರ್ಸು. ಸುಮಾರು ಗಿಡಗಳನ್ನು ಮಾಡ್ಕೊಂಡಿದ್ದೀನಿ, ಅವರು ಒಂದು ತಂದುಕೊಟ್ಟಿದ್ದ ಗಿಡದಿಂದ ಸುಮಾರು ಗಿಡನೂ ಮಾಡ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ಒಂದೇ ಒಂದು ಕಡ್ಡಿ ಇಟ್ಟಿದ್ದೆ ನಾನು, ನೋಡೋಣ ಬರುತ್ತೋ ಇಲ್ವೋ ಅಂತ. ಅದು ಚೆನ್ನಾಗಿ ಬಂದಿತ್ತು, ಹಂಗಾಗಿ ನಾನು ಇವಾಗ ಬೇರೆ ಪಾಟ್ಗೆ ಅದನ್ನು ಶಿಫ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು, ಅದು ನಾನು ವಾಟ್ರ್ ಬಾಟ್ಲು ಕಟ್ ಮಾಡಿಬಿಟ್ಟು ನಾನು ಇಷ್ಟೇ ಇಷ್ಟು ಉದ್ದದಲ್ಲಿ ಇಟ್ಟಿದ್ದೀನಿ, ಅದರಲ್ಲೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಮ್ಮ ತಂಗಿ ಹಂಗೆ ಅಂತ ಇದ್ಲು, ನೋಡು ಇಷ್ಟೇ ಇಷ್ಟರಲ್ಲಿ ಇಟ್ಟಿದೀಯಾ ನೋಡು, ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇದ್ಲು. ಅಂದರೆ ಗಿಡ ಬೆಳೆಸೋ ಮನಸ್ಸಿರ್ಬೇಕಷ್ಟೇ.
ಅದೇ ಅಂಥದ್ದೇ ಪಾಟ್ ಬೇಕು, ಇಂಥದ್ದೇ ಪಾಟ್ ಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ತುಂಬ ಜನ ನನಗೆ ಕಮೆಂಟು ಮಾಡಿದ್ರಿ, ನಿಮ್ಮ ಕೈಗುಣ ಚೆನ್ನಾಗಿದೆ ಅಂತಲೂ ಸಹ ಅಂತ ಇದ್ರಿ. ಏನೋ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಅಷ್ಟೇ. ಈ ಮರ್ಗ ಗಿಡನ ನಾನು ಒಂದು ಏಳೆಂಟು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಫಸ್ಟ್ಗೆಲ್ಲ ನಾನು ದುಡ್ಡು ಕೊಟ್ಟು ತಗೊಬಂದು ಹಾಕಿದ್ರೂ ಬರ್ತಾನೆ ಇರಲಿಲ್ಲ. ಇವಾಗ ನನಗೆ ಅದು ವ್ಯೂವರ್ಸ್ ತಂದು ಕೊಟ್ಟು ತುಂಬ ದಿನ ಆಯಿತು. ಹಾಗಾಗಿ ಅದು ಸುಮಾರು ಗಿಡಗಳನ್ನು ಸಹ ನಾನು ಮಾಡ್ಕೊಂಡಿದ್ದೀನಿ. ಇನ್ನು ಸಂಜೆ ನಮ್ಮ ತಂಗಿ ಊರು, ಅವಳು ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಇದ್ಲು. ಹಾಗಾಗಿ ಸ್ವಲ್ಪ ಹೂವೆಲ್ಲನೂ ಅವಳಿಗೊಂದು ಸ್ವಲ್ಪ ಕೊಡೋಣ ಅಂದ್ಬಿಟ್ಟು ನೋಡಿ ಸೇವಂತಿಗೆ ಹೂವೆಲ್ಲನೂ ಒಂದು ಕವರಲ್ಲಿ ಹಾಕಿ ಅವಳಿಗೂ ಸಹ ಕೊಡ್ತಾಯಿದ್ದೀನಿ. ಇನ್ನು ನೋಡಿ ಸೇವಂತಿಗೆ ಹೂವು ನಾವು ಕಟ್ ಮಾಡಿಲ್ಲ ಅಂದರೆ ನೋಡಿ ಈ ಥರ ಎಲ್ಲ ಆಗುತ್ತೆ. ಹಾಗಾಗಿ ನಾವು ಗಿಡದಲ್ಲಿ ಬಿಡಬಾರ್ದು ಜಾಸ್ತಿನ, ಸುಮ್ಮನೆ ಅದು ಒಣಗೋಗುತ್ತೆ. ಈಗ ನಾವು ಪೂಜೆಗೆ ಬಳಸ್ದಂಗೂ ಅಲ್ಲ, ಏನು ಬೇರೆಯವ್ರಿಗೆ ಕೊಟ್ಟಂಗೂ ಅಲ್ಲ ಅಲ್ವಾ. ಹಾಗಾಗಿ ನೋಡಿ ಈ ಥರ ಬಿಡಬಾರ್ದು. ಸೇವಂತಿಗೆ ಹೂವು ಅವಾಗವಾಗ ಹಾರ್ವೆಸ್ಟ್ ಮಾಡ್ತು ಅಂದರೆ ಈ ಥರ ಎಲ್ಲ ಸಮಸ್ಯೆ ಆಗೋದಿಲ್ಲ. ಈ ಥರ ಗಿಡದಲ್ಲೇ ಒಣಗೋಕೆ ಬಿಟ್ರೂ ಸಹ ಅದು ಫಂಗಸ್ ಆಗೋ ಚಾನ್ಸು ಸಹ ಇರುತ್ತೆ. ಹಾಗಾಗಿ ನಾನಿವತ್ತು ಸುಮಾರು ಹೂವೆಲ್ಲನೂ ಸಹ ಹಾರ್ವೆಸ್ಟ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.